ಪ್ರಾಣದ ಆಸೆನೇ ಬಿಟ್ಟು ಯಾವ ತರ ಸೇವೆ ಮಾಡಕ್ ಬರ್ತಾ ಇದ್ರು? ನಿಮ್ಗೆ ಅಷ್ಟು ಮನೇಲಿ ಬಿಡ್ತಾ ಇದ್ರಾ?
ಸೊ ಖಂಡಿತ, ಯಾಕಂದ್ರೆ ನಾವು ಭೂಮಿ ಮೇಲೆ ಅಂದ ಯಾವುದೇ ಪ್ರಾಣಿ ಇರಲಿ, ಅನ್ ಯಾವುದೇ ಪ್ರಾಣಿ ಪಕ್ಷಿ ಆಗಲಿ, ಒಂದು ದಿನ ನಾವು ಈ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬಿಡಲೇಬೇಕು. ಆಗೋಸ್ಕರ ನಾವು ಹೆದರಿ ಜೀವನ ಮಾಡಿದರೆ ಯಾವುದೇ ಕಾರಣಕ್ಕೂ ಜೀವನ ಮಾಡೋಕ್ಕಾಗಲ್ಲ. ಇವು ಒಂದೇ ಒಂದು ಏನಂದರೆ, ದೇವರು ನೀನೇ ತುಂಬ ದೊಡ್ಡವನು ಅಂತ ಹೇಳಿ ದೇವ್ರ ಮೇಲೆ ಭಾರ ಹಾಕಿ ಅಂದ್ರೆ ಮಾಡ್ಬೇಕಂದ್ರೆ ನಾವು ಅಂದ್ರೆ ಮಾಡೇ ಮಾಡ್ತೇವೆ. ಇವಾಗ ನಿಮ್ಮ ಮಾಹಿತಿ ಪ್ರಕಾರ ಇದು ಲಾಸ್ಟ್ ಟೈಮ್ ಇದು ನಮ್ಮ ಕೇರಳ ಅಂದ್ರೆ ಅಂದ್ರೆ ಕೇರಳ ವೈಡ್ನಲ್ಲಿ ಒಂದು ಇಂದು ಲ್ಯಾಂಡ್ ಸ್ಲೈಡ್ ಆಯಿತು. ಅಲ್ಲಿ ರಾತ್ರಿ ಸುಮಾರು ಒಂದು ಹನ್ನೊಂದು ಹನ್ನೊಂದುವರೆ ಒಂದು ಇದು ಲ್ಯಾಂಡ್ ಸ್ಲೈಡ್ ಆಯಿತು. ಆಮೇಲೆ ಬೆಳಿಗ್ಗೆ ಒಂದು ನಾಲ್ಕು ಹತ್ತು ಅಲ್ಲಿ ಒಂದು ಸ್ಲೈಡ್ ಆಗಿತ್ತು. ಪ್ರಕೃತಿ ಒಂದು ಸೆಕೆಂಡನ್ನು ಅಂದ ಅಂದ್ರೆ ಜನರಿಗೆ ಅಂದ್ರೆ ಕಾಲಾವಕಾಶ ಕೊಟ್ಟಿಲ್ಲ. ಅಲ್ಲಿ ನಾವು ಹೋಗಿ ನಾನು ಕಣ್ಣಾರೆ ನಾನು ಒಂದು ಎರಡು ವಾರನ ಸೇವ್ ಮಾಡಿದ ನನಗಲ್ಲೇ ಯಾವ ನಾ ಇದ್ದಿದ್ದ ತನಕ ನನಗೆ ಕಂಪ್ಲೀಟ್ ಯಾವುದೇ ಥರ ಬಾಡಿ ಸಿಕ್ಕಿಲ್ಲ. ಕೆಲವ್ರದ್ದು ಕಿವಿ, ಕೆಲವ್ರದ್ದು ಅರ್ಧ ಹೊಟ್ಟೆ, ಕೆಲವ್ರದ್ದು ಅರ್ಧ ಕಾಲು ಈ ಥರ ಬಂದಿದ್ದೆ. ಅಲ್ಲಿ ನೋಡಿ ನಾ ಅನ್ ಒಂದು ಮಾತ್ರ ಅಂದ್ರೆ ಗೊತ್ತಾಯಿತು, ನಾವು ಈ ಭೂಮಿ ಮೇಲೆ ಬಂದೇ ಒಂದೇ ಒಂದು ಉದ್ದೇಶ ಅಂದರೆ ಯಾರಾದರೂ ಹೊಟ್ಟೆ ಹಸಿದೈತೆ ಅವ್ರನ್ನ ಊಟದ ವ್ಯವಸ್ಥೆ ಮಾಡೋಣ, ಯಾರ್ಯಾರಿಗೂ ಕುಡಿಲಿಕ್ಕೆ ನೀರದ ಅಂದ್ರೆ ನೀರಡಿಕೆ ಆಗಿದೆ ಅವ್ರನ್ನ ಅರ್ಧ ಅರ್ಧ ಬಾಟಲ್ ಬೇಕಾದ್ರೆ ನಾವು ಕುಡಿಯೋಣ ನೀರು, ಅರ್ಧ ಅವ್ರಿಗೆ ಕೊಡೋಣ. ಸೊ ಈ ಥರ ಅಂದ್ರೆ ಪಾಪ ಅಂದ್ ಅಂದರೆ ಯಾರಾದರೂ ಫುಟ್ಪಾತ್ ಮೇಲೆ ಮಲಗಿರ್ತಾರೆ, ಅವ್ರಿಗೆ ಅಂದ್ರೆ ಮನೆ ಅನ್ನೋದ್ರಿಂದ ಇರಲ್ಲ. ಸೊ ಅವ್ರಿಗೆ ನಾವು ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅರ್ಧ, ಅವ್ರನ್ನ ಕಂಬಳಿ ವ್ಯವಸ್ಥೆ ಮಾಡೋಣ. ಸೊ ಇದರಲ್ಲಿ ಏನಾಗ್ತಾಯಿದೆ ಅಂದರೆ ನನಗೆ ಇದು ಬೆಂಗಳೂರಿನಲ್ಲಿ ಅಂದರೆ ಜನ ಆಮೇಲೆ ಕರ್ನಾಟಕ ರಾಜ್ಯದ ಅವರು ಕೆಲವು ಸಂದರ್ಭದಲ್ಲಿ ಫುಡ್ ಪ್ಯಾಕೆಟ್ಸ್ ಕೊಡ್ತಾರೆ, ಆಮೇಲೆ ಕೆಲವು ಸಂದರ್ಭದಲ್ಲಿ ಇದನ್ನು ನೀರಿನ ಬಾಟಲ್ಸ್ ಕೊಡ್ತಾರೆ, ಕೆಲವು ಸಂದರ್ಭದಲ್ಲಿ ಅಂದ್ರೆ ಕಂಬಳಿಯನ್ನು ಕೊಡ್ತಾರೆ. ಅವ್ರನ್ನ ಅವ ಅವಶ್ಯಕತೆ ಇದ್ದ ಇವಾಗ ಪಾಪ ಅಂದ್ರೆ ಬೇರೆ ರಾಜ್ಯದಿಂದ ಬಂದಿರ್ತಾರೆ. ಇವಾಗ ನಮ್ಮ ಇವಾಗ ನಮ್ಮ ಬೆಂಗಳೂರಿನಲ್ಲಿ ಮುಖ್ಯ ಇದ್ದಿದ್ದು ಇದ್ದಿದ್ದು ವಾಣಿ ವಿಲಾಸ್ ಇದೆ, ಆಮೇಲೆ ಇದು ನಿಮ್ಯಾನ್ಸು ದೊಡ್ಡ ಆಸ್ಪತ್ರೆ ಇದೆ, ಆಮೇಲೆ ಕ್ಯಾನ್ಸರು ದೊಡ್ಡ ಕೇಸ್ ಪ ಕೆಡುವ ಆಸ್ಪತ್ರೆ. ಸೊ ಅಂಥ ಸಂದರ್ಭ ಪೇಷಂಟ್ ಒಳಗಡೆ ಇರ್ತಾರೆ, ಬಟ್ ಪಾಪ ಪೇಷಂಟ್ ಅಟೆಂಡರ್ ಈ ಥರ ಅವ್ರ ಪರಿಸ್ಥಿತಿ ಈ ಥರ ಇರುತ್ತೆ. ಅಂದ್ರೆ ಅವ್ರ ಪೇಷಂಟ್ ಬಿಟ್ಟು ಹೋಗಂಗಿಲ್ಲ, ಅವ್ರಿಗೂ ಚಿಕ್ಕ ಮಕ್ಕಳು ಇರ್ತಾರೆ, ಅವರು ಮಕ್ಳಿಗೆ ಕಳಿಸಿದ್ರು ಬಟ್ ಅವರು ಆರೋಗ್ಯ ಬಗ್ಗೆ ಅವರು ಕಾಳಜಿ ವಹಿಸಲೇಬೇಕು. ಸೊ ಅಂಥ ಸಂದರ್ಭ ನನಗೆ ಯಾರಾದರೂ ಫುಡ್ ಪ್ಯಾಕೆಟ್ಸ್ ಕೊಟ್ಟರೆ ಅದನ್ನ ಫುಡ್ ಪ್ಯಾಕೆಟ್ ತಲುಪಿಸ್ತಾ ಇದ್ದೇನೆ ಆಸ್ಪತ್ರೆ ಹೊರಗಡೆ. ಆಮೇಲೆ ಕೆಲವು ಸಂದರ್ಭದಲ್ಲಿ ನೀರು ಕೊಡ್ತಾ ಇದ್ದಾರೆ ಬೆಂಗಳೂರಿನ ಜನ. ಸೊ ಅಂಥವ್ರು ನಾನು ಕುಡಿಯೋಕೆ ನೀರು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಆಮೇಲೆ ಕೆಲವು ಸಂದರ್ಭದಲ್ಲಿ ಇದು ಚಳಿಗಾಲದಲ್ಲಿ ಮ ಇದನ್ನು ಕೊಡ್ತಾರೆ, ಬ್ಲ್ಯಾಂಕೆಟ್ಸ್ ಕೊಡ್ತಾರೆ. ಅದನ್ನು ನಾವು ಅವಶ್ಯಕತೆ ಇದ್ದವ್ರಿಗೆ ಹೋಗಿ ನಿಶ್ ಇದು ನಿಃಶುಲ್ಕವಾಗಿ ಅವ್ರನ್ನ ತಲುಪಿಸ್ತಾ ಇದ್ದೇನೆ ಸರ್.
ಸರ್, ಈ ಪ್ರಶ್ನೆ ನಾನು ಕೇಳಬಾರ್ದು, ಆದ್ರೂ ನಾನು ಕೇಳ್ತಾ ಇರೋದು ಏನಂತಂದ್ರೆ ಸರ್, ನಮ್ಮ ಕರ್ನಾಟಕದಲ್ಲಿ ಜಾತೀಯತೆ ಅನ್ನೋದು ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿದೆ. ಅದರಲ್ಲಿ ನೀವು ಒಬ್ಬ ಮುಸ್ಲಿಂ ಬಾಂಧವರಾಗಿದ್ದು ಯಾವ ತರ ಸ್ವೀಕರಿಸ್ತಾರೆ? ಕೆಲವು ಕಡೆ ನಿಮ್ಗೆ ಅವಮಾನಗಳು ಮಾಡಿದಾರಾ ಅಥವಾ ಯಾವ ತರ ಸರ್?
ಸೊ ನನಗೆ ಒಂದು ಸಲ ನಮ್ಮ ದಿವಂಗತ ದಿವಂಗತ ಸ್ವಾಮಿ ಅಜ್ಜರವರು ಅವ್ರೇನಂದ್ರು, ಒಂದು ಸಲ ನಾನು ನೀರಡಿಕೆ ಆಗ್ತಾ ನೀರಡಿಕೆ ಆಗ್ತಾ ಇತ್ತು. ಸೊ ಅವಾಗ ಏನಂದ್ರೆ ನಾನು ನೀರು ಕುಡಿಲಿಕ್ಕೆ ಹೋದೆ. ಆವಾಗ ನನಗೆ ಅಜ್ಜಾರು ಪಕ್ಕದಲ್ಲಿ ಒಂದು ನಾಯಿ ಅಂದ್ರೆ ಇದು ನೀರಡಿಕೆ ಅಂದ್ರೆ ತುಂಬ ಬಿಕ್ಕಳಿಸ್ತಾ ಇತ್ತು. ಸೊ ಅಜ್ಜಾರು ಅಂದರು ಫಸ್ಟು ನೀರು ಕೊಡು ಅಂತಂದರು. ಅಜ್ಜಾರು ನನಗೆ ನೀರಡಿಕೆ ಆಗ್ತಾ ಇದೆ ಅಂತ. ಆವಾಗ ಅಜ್ಜಾರು ಅಂದರು, ಫಸ್ಟು ಆ ನಾಯಿ ನೀರಡಿಕೆ ಆಗ್ತಾ ಇದೆ, ಮೊದಲು ಅದಕ್ಕೆ ಕೊಡಿಸು, ಆಮೇಲೆ ನಾನು ಕೊಡಿ. ನೀ ಅದಕ್ಕೆ ಕೊಡಿಸಿದ್ರೆ ದೇವರು ನನಗೆ ಯಾವುದೇ ರೀತಿಯಲ್ಲಿ ನನಗೆ ನೀರು ವ್ಯವಸ್ಥೆ ಮಾಡೇ ಮಾಡ್ತಾನೆ ಅಂತ ಹೇಳಿದ್ರು.
ಓ
ಆಮೇಲೆ ನನ್ನ ಮುಖ್ಯವಾಗಿ ಒಂದೇ ಒಂದು ನನ್ನ ಅಭಿಪ್ರಾಯ ಏನಂದರೆ, ಮೊದಲ ಮುಖ್ಯವಾಗಿ ವಿಷಯ ಏನಂದರೆ ದಯವೇ ಧರ್ಮದ ಮೂಲವಯ್ಯ.
ಸರ್, ನಿಮ್ಮ ಆಟೋ ನಾನು ಅಬ್ಸರ್ವ್ ಮಾಡಿದಾಗ ಸರ್, ಆಟೋದಲ್ಲಿ ಮುಂದೆ ಏನು ಬರ್ದಿದ್ದಾರೆ ಸರ್? ಮುಂದೆ ಹಿಂದೆ ಎಲ್ಲ ಏನು ಬರ್ದಿದ್ದಾರೆ ಹೇಳಿ.
ಸರ್, ಮುಂದೆ ಇದ್ದದ್ದು ಶ್ರೀ ಓಂ ಸಾಯಿರಾಮ್ ಅಂತಿದೆ. ಅಂದ್ರೆ ಯಾಕಂದರೆ ಅದು ಅವ್ರು ಒಂದೇ ಮಾತನ್ನು ಯಾವಾಗಿದ್ರು ಹೇಳ್ತಾ ಹೇಳ್ತಾ ಅಂದ್ರೆ ನಮ್ಮ ಶಿರ್ಡಿ ಸಾಹೇಬರು ಒಂದೇ ಮಾತು ಹೇಳ್ತಾ ಇದ್ರು, ಸಬ್ಕಾ ಮಾಲೀಕ್ ಏಕ್. ಆಮೇಲೆ ಇದು ನನ್ನ ಆಟೋ ಹಿಂದ್ಗಡೆ ಇದು ಶಿರ್ಡಿ ಸಾಹೇಬವರು ಅವ್ರ ಕಡೆಯಿಂದ ಇದು ಬಂದಿದ್ದ ಆಟೋದಲ್ಲಿ ಹಿಂದ್ಗಡೆ ಅಂದ್ರೆ ಇದು ಅಕ್ಷರಗಳು ದೈವೇ ಧರ್ಮದ ಮೂಲವಯ್ಯ ಅಂತ.
ಓಕೆ ಸರ್, ಅದೇ ನೋಡಿ ಸರ್, ನೀವು ಮುಸ್ಲಿಂ ಬಾಂಧವರಾಗಿದ್ದು ಇದೆಲ್ಲ ಹಿಂದೂ ದೇವರುಗಳ ಹೆಸರುಗಳು ಈ ಥರ ಭೇದ ಭಾವ ಮಾಡೋಂಥ ಒಂದು ಪ್ರಪಂಚದಲ್ಲಿ ನೀವು ನಿಸ್ವಾರ್ಥ ಸೇವೆ ಸಲ್ಲಿಸ್ತಾ ನಿಜಕ್ಕೂ ಖುಷಿ ಆಗುತ್ತೆ ಸರ್. ನಿಮ್ಮ ಇದು ನಿಮ್ಮ ಮುಂದಿನ ಒಂದು ಗುರಿಗಳೆಲ್ಲ ಸರ್ ಒಳ್ಳೇದಾಗಲಿ. ಮತ್ತು ಸರ್, ಈಗ ಪಬ್ಲಿಕ್ಗೆ ನಿಮಗೆ ಏನಾದರೂ ಸಹಾಯ ಆಗಬೇಕಾದ್ರೆ ಏನಾದರೂ ಇದ್ದರೆ ಕೇಳ್ಕೊಳ್ಳಿ ಸರ್. ಯಾರಾದರೂ ಸಹಾಯ ದಾನ ಮಾಡೋರು ಇದ್ದರೆ ನಿಮ್ಮ ನಿಮ್ಮಂಥವ್ರಿಗೆ ಮಾಡಿದ್ರೆ ಸರ್ ಅದು ತುಂಬ ಒಂದು ಉಪಯುಕ್ತ ಆಗುತ್ತೆ. ಅದನ್ನ ಏನಾದರೂ ಕೇಳಾಗಿದ್ರೆ ಕೇಳ್ಕೊಳ್ಳಿ.
ಸರ್, ನನ್ನ ಇದರ ಬಗ್ಗೆ ಅಂದ್ರೆ ಕೇಳಬೇಕಂದ್ರೆ ನ ಅಂದ್ರೆ ಲಾಸ್ಟ್ ಟೈಮು ನನಗೆ ಒಂದು ಇದು ಮಧ್ಯಾಹ್ನ ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ಆಗಿತ್ತು. ಆವಾಗ ನನಗೆ ಇದು ತುಂಬ ಹೊಟ್ಟೆ ಹಸಿತಾಯಿತು. ಸೊ ಅದಾದ ನಂತರ ಇದು ಅಲ್ಲಿ ನಾ ಅಲ್ಲಿ ಬೇಕ್ರಿ ಇತ್ತು. ಸೊ ಆವಾಗ ನಾ ಅಲ್ಲಿ ನೀರು ಕುಡಿಬೇಕಂತ ಹೋದೆ. ಒಬ್ಬರು ಹಿಂದೆ ಯಾರೋ ಅವ್ರು ಅವ್ರು ನಮ್ಗೆ ಗೊತ್ತಿಲ್ಲ, ಅವ್ರು ನಮ್ಮ ಕರ್ನಾಟಕದವರು. ಸರ್, ನಿಮ್ಮ ಬಗ್ಗೆ ಮಾಧ್ಯಮದಲ್ಲಿ ಬಂದಿದ್ದೆ ಸರ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಅವರು ಬೇಕ್ರಿನಲ್ಲಿ ಇದ್ದಿದ್ದು ಅಂದ್ರೆ ಇದು ತಿಂಡಿ ತಿನಿಸುಗಳನ್ನ ಕೊಟ್ಟರು. ನಾ ಆವಾಗ ದೇವ್ರಿಗೆ ಅಂತ ಹೃದಯದಿಂದ ತುಂಬ ತುಂಬ ಧನ್ಯವಾದ ಹೇಳಿದೆ. ಸರ್, ನನಗೆ ಇನ್ನೂ ಆದರೂ ನೆನಪಿದ್ದಿ, ಅವರು ನನಗೆ ನಮ್ಮ ಮನೆಯವರಿಗೆ ಎರಡರಿಂದ ಮೂರು ದಿನ ಆಗುವಷ್ಟು ಬೇಕ್ರಿ ಐಟಮ್ ಕೊಟ್ಟು ಕಳಿಸಿದ್ರು. ಅಂದ್ರೆ ನನ್ನ ವಿಚಾರ ಯಾವಾಗಿದ್ದರೂ ಇದೆ ಸರ್, ನಾವು ನಿಶುಲ್ಕವಾಗಿ ನಿಷ್ಪಕ್ಷಪಾತವಾಗಿ ನಿಸ್ವಾರ್ಥ ನಾವು ಸೇವೆ ಮಾಡಿದರೆ ನಾವು ವಿಚಾರ ಮಾಡೋಕ್ಕಿಂತ ಮುಂಚೆನೇ ದೇವ್ರು ನಮಗೆ ಆ ಥರದ ವ್ಯವಸ್ಥೆ ಮಾಡೇ ಮಾಡಿರ್ತಾನೆ ಸರ್.
ಓ ನಿಜ ಸರ್, ನಿಜ. ತುಂಬ ಖುಷಿ ಆಗುತ್ತೆ ಸರ್ ಬೆಂಗಳೂರಿನಲ್ಲಿ. ಸರ್, ಬೆಂಗಳೂರು ಯಾವ ಏರಿಯಾ ಸರ್ ನೀವು ಇರೋದು ಮನೆ?
ಸರ್, ನಾ ಇರೋದು ಹೆಬ್ಬಾಳ್ ಸರ್.
ಹೆಬ್ಬಾಳಲ್ಲಿ. ಓಕೆ, ಅಂದರೆ ಬೆಂಗಳೂರು ಸುತ್ತಮುತ್ತ ಎಲ್ಲಿ ನಿಮಗೆ ಕರೆದ್ರೂ ಹೋಗಿ ನೀವು ಸೇವೆ ಸಲ್ಲಿಸ್ತೀರಾ?
ಖಂಡಿತವಾಗಿ ಸರ್,
ಇನ್ನೊಂದು ಸರಿ ಸರ್ ನಿಮ್ಮ ಫೋನ್ ನಂಬರ್ ಹೇಳಿ. ನಾನು ನಿಮ್ಮ ಆಟೋನ ಇಲ್ಲಿ ತೋರಿಸೋ ತೋರಿಸ್ತೀನಿ ನಾನು. ನಿಮ್ಮ ಫೋನ್ ನಂಬರ್ ಹೇಳಿ, ನಿಮ್ಮ ಯಾವ ಥರ ಜನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನು ಹೇಳಿ.
ಖಂಡಿತವಾಗಿ ಸರ್. ನನ್ನ ದೂರವಾಣಿ ಮ ನಂಬರ್ ಬಂದು ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಒಂಬತ್ತು ಆರು ಒಂದು ಮೂರು ಒಂಬತ್ತು.
ಒಂದೇ ನಂಬರ್ ಇದೆ ಸರ್?
ಹೌದು ಸರ್.
ಹಾಂ, ಓಕೆ ಸರ್. ಈಗ ಅದೇ ನಾನು ಹೇಳೋಕೆ ಹೊರಟಿದ್ದು, ಯಾವ ಥರ ಪೇಷಂಟ್ಗಳು ನಿಮ್ಗೆ ಕಾಲ್ ಮಾಡಬೇಕು ಅಂದರೆ ಯಾವ ಅವ್ರು ಯಾವ ಸಿಚುವೇಶನ್ ಇದ್ದಾಗ ನಿಮ್ಗೆ ಕಾಲ್ ಮಾಡಬೇಕು ಅಂದರೆ ತುಂಬ ಕ್ರಿಟಿಕಲ್ ಇದ್ದಾಗ ನಿಮ್ಗೆ ಕಾಲ್ ಮಾಡಿದ್ರು ನಡೆಯುತ್ತಾ? ಯಾವ ಥರ ಸಿಚುವೇಶನ್ ನಿಮ್ಗೆ ಕಾಲ್ ಮಾಡಬೇಕು?
ಅಂದ್ರೆ ಕ್ರಿಟಿಕಲ್ ಅಂದರೆ ಅಂದ್ರೆ ಕೆಲವು ಸರಿ ಸಡನ್ ಆಗಿ ಅಂದ್ರೆ ಅಂದ್ರೆ ತಲೆ ಚಕ್ರ ಬರೋದು, ಆಮೇಲೆ ಕೆಲವು ಸಂದರ್ಭದಲ್ಲಿ ಅಂದ್ರೆ ಸಡನ್ ಆಗಿ ವಾಮಿಟಿಂಗ್ ಆಗೋದು, ಆಮೇಲೆ ಕೆಲವು ಸಂದರ್ಭದಲ್ಲಿ ಅಂದ್ರೆ ಹೊಟ್ಟೆ ನೋವು ಇರುತ್ತೆ. ಆಮೇಲೆ ರಾತ್ರಿ ನೀವು ಮಾಹಿತಿ ಇದ್ದ ಪ್ರಕಾರ ಇದು ಕ್ಲಿನಿಕ್ಸು ಆ ಥರ ಓಪನ್ ಇರಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾ ಅವ್ರಿಗೆ ಇದು ಗೌರ್ಮೆಂಟ್ ಆಸ್ಪತ್ರೆ ನಾ ಮುಖ್ಯವಾಗಿ ಅನ್ ಅಂದ್ರೆ ಗೌರ್ಮೆಂಟ್ ಆಸ್ಪತ್ರೆ ಅಂದ್ರೆ ಯಾಕೆ ಕರ್ಕೊಂಡು ಹೋಗ್ತೇನೆ ಅಂದರೆ ಅಲ್ಲಿ ಅವರು ಅಡ್ಮಿಟ್ ಆದರೆ ಅವ್ರ ಅಕ್ಕಪಕ್ಕ ಪೇಷಂಟ್ ಇರ್ತಾರೆ, ಅವರು ಅವ್ರು ಅವ್ರಿಗೂ ಕಷ್ಟ ಗೊತ್ತಾ ಇರುತ್ತೆ ಅಂದ್ರೆ ಬಡತನ ಏನದೆ ಅಂತ. ಸೊ ಅಲ್ಲಿ ಒಬ್ರಿಗೊಬ್ಬರು ಅನ್ ಅಂದ್ರೆ ಸಹಾಯ ಮಾಡ್ತಾರೆ ಸರ್.
ಓಕೆ ಸರ್ ಸರ್ ಖಂಡಿತವಾಗ್ಲೂ ನಿಮ್ಮ ಈ ಕೆಲಸ ಹೀಗೆ ಮುಂದುವರಿಲಿ. ಜನ ನೋಡ್ತಾರೆ ಸರ್, ನಿಜವಾಗ್ಲೂ ನಿಮ್ಮನ್ನ ಗುರುತಿಸ್ತಾರೆ. ಇನ್ನೊಂದು ದೊಡ್ಡ ಮಟ್ಟಕ್ಕೆ ನೀವು ಬೆಳಿಬೇಕು, ನೀವು ಇನ್ನೂ ಒಂದಷ್ಟು ಸೇವೆ ಮಾಡಬೇಕು. ನಮ್ಮ ಕರ್ನಾಟಕ ಕನ್ನಡಿಗರಿಗೆ, ಕರ್ನಾಟಕದ ಜನರಿಗೆ ಇನ್ನೂ ಸೇವೆ ಬೇಕು ಸರ್. ನಿಮ್ಮಂಥವ್ರ ಸೇವೆ ಬೇಕು, ನಿಸ್ವಾರ್ಥ ಸೇವೆ. ನಿಜಕ್ಕೂ ಖುಷಿಯಾಗುತ್ತೆ ಸರ್. ನಮ್ಮ Karnataka auto Sarathi YouTube channel ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ಸರ್ ನಿಮಗೆ.
ಸರ್.